ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೊಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ಪ್ರವಚನವು ವಿಶೇಷವಾಗಿ ರಾಮನವಮಿಯ ದಿನ ಮಾಡಿದುದಾಗಿರುತ್ತದೆ. ಬನ್ನಿ ಕೇಳೋಣ. ಇಂದು ರಾಮನವಮಿ ಇರುತ್ತದೆ. ನಾವು ಅದನ್ನು ಆನಂದದಿಂದ ಹಾಗೂ ಉತ್ಸಾಹದಿಂದ ಆಚರಿಸುತ್ತೇವೆ. ಇಂದು ರಾಮ ಜನ್ಮವಾಯಿತು. ಇನ್ನು ಮುಂದಿನ ರಾಮ ಜನ್ಮದವರೆಗೆ ನಮ್ಮ ಈ ಆನಂದವು ಉಳಿಯಬೇಕೆಂದು ನಮಗೆ ಮನಃಪೂರ್ವಕ ಅನ್ನಿಸುವುದೇ? ನಮ್ಮ ಭಯ, ಚಿಂತೆ, ತಳಮಳ ದೂರವಾಗಿರುತ್ತದೆಯೇ? ಒಂದು ವೇಳೆ ಹಾಗಿರದಿದ್ದರೆ ಈ ರಾಮ ಜನ್ಮದ ಆನಂದ, ಉತ್ಸಾಹ ಆ ದಿವಸದ ಮಟ್ಟಿಗೆ ಆದಂತೆ ಎಂದು ಹೇಳಬೇಕಾಗುತ್ತದೆ. ಅಂದ ಮೇಲೆ ನಾವು ರಾಮ ಜನ್ಮವನ್ನು ತಿಂಗಳವರೆಗೂ ಆಚರಿಸಿದರೂ ಆಗುವ ಪ್ರಯೋಜನವೇನು? ನಾವು ನಿಜವಾದ ಅರ್ಥದಲ್ಲಿ ರಾಮ ಜನ್ಮ ಆಚರಿಸದಿದ್ದರೆ ಅದರಿಂದ ಉಂಟಾಗುವ ಆನಂದವು ಸ್ಥಿರವಾಗಿ ಹೇಗೆ ಉಳಿದೀತು? ವಾದ್ಯ ವೈಭವದೊಂದಿಗೆ ಲೌಕಿಕ ಆಡಂಬರದ ದೃಷ್ಟಿಯಿಂದ ಆಚರಿಸಿದ ಬೇರೆ ಸಮಾರಂಭಗಳ ಆನಂದವು ಅಷ್ಟರ ಮಟ್ಟಿಗೆ ಇರುತ್ತದೆ. ಅದರಂತೆಯೇ ರಾಮ ಜನ್ಮೋತ್ಸವದ ಆನಂದವೂ ಕೂಡ ಅಷ್ಟರ ಮಟ್ಟಿಗೆ. ಅಂದರೆ ಅದರಿಂದ ನಮಗೆ ಏನು ಪ್ರಾಪ್ತವಾದಂತಾಗುತ್ತದೆ? ಉತ್ಸವಕ್ಕಾಗಿ ಮಾಡಿದ ಪ್ರಯತ್ನ, ಪರಿಶ್ರಮ ಇಷ್ಟೇ ಅಲ್ಲವೇ ನಮ್ಮ ಪಾಲಿಗೆ ಬಂದದ್ದು? ಭಗವಂತನಿಗೆ ಅವನ ಉತ್ಸವದ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದಲೇ ರಾಮ ಜನ್ಮೋತ್ಸವವನ್ನು ಆಚರಿಸುವಾಗ ನಾವು ಲಕ್ಷ್ಯದಲ್ಲಿ ಇಟ್ಟುಕೊಳ್ಳಬೇಕಾದ ಸಂಗತಿ ಏನೆಂದರೆ, ಅದನ್ನು ವ್ಯಾವಹಾರಿಕ ದೃಷ್ಟಿಯಿಂದ ಆಚರಿಸಬಾರದು. ಶ್ರೀಮಂತರಂತೆ ಬಡವರಿಗೆ, ಚಿಕ್ಕವರಂತೆ ದೊಡ್ಡವರಿಗೆ, ಎಲ್ಲರಿಗೂ ಆತ್ಮೀಯತೆ ಅನ್ನಿಸಬೇಕು. ಹಾಗೂ ರಾಮನಾಮದ ವಿಷಯದಲ್ಲಿ ಪ್ರೇಮ ನಿರ್ಮಾಣವಾಗಬೇಕು, ಭಕ್ತಿ ಭಾವ ಬೆಳೆಯಬೇಕು. ಹಾಗೂ ಅನ್ಯೋನ್ಯರಲ್ಲಿ ಪ್ರೇಮ ಭಾವ ಉಂಟಾಗುವ ರೀತಿಯಲ್ಲಿ ಅದನ್ನು ಆಚರಿಸಬೇಕು ಎಂದು ನಾನು ಹೇಳುತ್ತೇನೆ.
ಪ್ರತಿಯೊಬ್ಬ ಮನುಷ್ಯನಿಗೂ ಆಚರಣೆಯಲ್ಲಿ ತರಲು ಬರುವಂತಹುದೇ ಶ್ರೀರಾಮನ ಚರಿತ್ರೆಯಾಗಿರುತ್ತದೆ. ಶಿಷ್ಟರ ಸಂರಕ್ಷಣೆ ಮಾಡುವುದೇ ನಿಜವಾದ ಧರ್ಮವಾಗಿರುತ್ತದೆ ಹಾಗೂ ಅದಕ್ಕಾಗಿಯೇ ಭಗವಂತನು ಅವತಾರ ಮಾಡಿರುತ್ತಾನೆ. ಈ ತತ್ವವನ್ನು ನಾವು ತಿಳಿದುಕೊಳ್ಳಬೇಕು. ನಮ್ಮ ರಾಮನು ದೇವರ ಮನೆಯಲ್ಲಾಗಲಿ ಅಥವಾ ಮಂದಿರಗಳಲ್ಲಾಗಲಿ ಇರುವುದಿಲ್ಲ. ಅವನು ಪ್ರತಿಯೊಬ್ಬರ ಹೃದಯದಲ್ಲಿ ಇರುತ್ತಾನೆಂಬುದನ್ನು ತಿಳಿದುಕೊಂಡು ಅದರಂತೆ ವ್ಯವಹಾರದಲ್ಲಿ ವರ್ತನೆಯನ್ನು ಇಟ್ಟುಕೊಳ್ಳಬೇಕು. ಅಂದರೆ ಮಾತ್ರ ರಾಮ ಜನ್ಮ ಆಚರಿಸಿದ ನಿಜವಾದ ಉಪಯೋಗವಾಗುತ್ತದೆಂದು ಹೇಳಬಹುದು. ಆದರೆ ನಮ್ಮದು ಹೇಗೆ ಆಗುತ್ತದೆ ಎಂದರೆ, ಕಣ್ಣಿದ್ದು ಪ್ರಕಾಶ ಕಾಣಿಸುವುದಿಲ್ಲ. ಏಕೆಂದರೆ ಅವುಗಳ ಮೇಲೆ ವಿಕಾರಗಳ ಪರದೆ ಬಂದಿರುತ್ತದೆ. ಕಣ್ಣುಗಳ ಮೇಲೆ ಪರದೆ ಬಂದಿದ್ದರೆ ಡಾಕ್ಟರರು ಶಸ್ತ್ರಚಿಕಿತ್ಸೆ ಮಾಡಿ ಅದನ್ನು ದೂರ ಮಾಡುತ್ತಾರೆ. ಆದರೆ ಶಸ್ತ್ರಚಿಕಿತ್ಸೆ ಮಾಡಿದ ಮೇಲೆ ಡಾಕ್ಟರರು ಹೇಳಿದ ಔಷಧ, ಪಥ್ಯ ಮುಂತಾದವುಗಳನ್ನು ಸೇವಿಸಬೇಕಾಗುತ್ತದೆ. ಅದರಂತೆ ನೀತಿ ಧರ್ಮದ ಆಚರಣೆಯೊಂದಿಗೆ ಸಾಧು ಸಂತರು ಹೇಳಿದ ನಾಮವನ್ನು ಅತ್ಯಂತ ಪ್ರೇಮದಿಂದ ತೆಗೆದುಕೊಳ್ಳುವುದು ಅವಶ್ಯವಿರುತ್ತದೆ. ರಾಮ ಜನ್ಮದ ನಿಮಿತ್ತದಿಂದ ನೀವು ನಿಮ್ಮ ಅಂತಃಕರಣದಲ್ಲಿ ಬಿತ್ತಿದ ನಾಮರೂಪಿ ಬೀಜವು ಹೇಗೆ ಬೆಳೆಯುತ್ತದೆ ಎಂಬುದರ ಕಡೆಗೆ ಲಕ್ಷ್ಯವನ್ನು ಕೊಡಬೇಕು. ಪ್ರತಿಯೊಂದು ವರ್ಷದ ರಾಮ ಜನ್ಮದೊಂದಿಗೆ ರಾಮನಾಮದ ಪ್ರೇಮ ಬೆಳೆದು ಅದರಿಂದ ಪ್ರಾಪ್ತವಾಗುವ ಆನಂದವು ವೃದ್ಧಿಯಾಗಬೇಕು. ಇದೇ ರಾಮ ಜನ್ಮೋತ್ಸವದ ನಿಜವಾದ ಫಲವಾಗಿರುತ್ತದೆ. ರಾಮನು ಕರ್ತ ಇರುತ್ತಾನೆ ಎಂಬ ಭಾವನೆ ದೃಢವಾಗಿ ಮನಸ್ಸು ರಾಮನಾಮದಲ್ಲಿ ಅಧಿಕಾಧಿಕ ರಮಿಸುವುದೇ ರಾಮ ಜನ್ಮ ಆಚರಿಸಿದ ಫಲಶ್ರುತಿಯಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.